ಕಾರಟಗಿ ತಾಲೂಕಿನ ಪನ್ನಾಪುರ ಬಸವಣ್ಣ ಕ್ಯಾಂಪ್ ಮತ್ತು ಗಡಿಭಾಗದ ಜಾಳಿಹಾಳ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆಯಲ್ಲಿ ಅಪಘಾತಗಳು ಮತ್ತು ಗದ್ದೆಯಲ್ಲಿ ವಾಹನಗಳು, ಲಾರಿಗಳು ಬೀಳುವುದು ಸಾಮಾನ್ಯವಾಗಿದೆ. ಗೋಡಾನ್ಗಳಲ್ಲಿ ಶೇಖರಣೆ ಮಾಡಿದಂತಹ ಭತ್ತವನ್ನು ಲಾರಿಗಳಲ್ಲಿ ಸುಮಾರು ನಾಲ್ಕುನೂರ ಐವತ್ತರಿಂದ ಐದು ನೂರವರೆಗೆ ಚೀಲಗಳನ್ನು ಲೋಡ್ ಮಾಡಿಕೊಂಡು ಇದೇ ರಸ್ತೆಯಲ್ಲಿ ನಿರಂತರವಾಗಿ ಸಾಗಿಸಲಾಗುತ್ತದೆ. ತಗ್ಗು ದಿನ್ನೆಗಳಿಂದ ಕೂಡಿದ್ದು ರಸ್ತೆ ಸರಿ ಇಲ್ಲಂತಹ ಗೊತ್ತಿದ್ದರೂ ಜನಗಳು ಲಾರಿಗಳಿಗೆ ಹೆವಿ ಲೋಡ್ ಹಾಕಿ ರಸ್ತೆಯನ್ನು ಹಾಳು ಮಾಡುತ್ತಿದ್ದಾರೆ. ಚೀಲಗಳು ತುಂಬಿದ ಲಾರಿಗಳು ರಸ್ತೆಯ ಪಕ್ಕದ ಗದ್ದೆಯಲ್ಲಿ ಉರುಳಿ ಬೀಳುತ್ತಿವೆ. ಇಂತಹ ಪ್ರಕರಣಗಳು ಎಷ್ಟೇ ಆದರೂ ದಳ್ಳಾಳಿ ವರ್ತಕರು ಮತ್ತು ಭತ್ತವನ್ನು ಮಾರಾಟ ಮಾಡುವಂತಹ ಮಾರಾಟಗಾರರು ಎಚ್ಚರ ಆಗ್ತಾ ಇಲ್ಲ. ಲಾರಿಗಳಿಗೆ ಹೆವಿ ಲೋಡ್ ಹಾಕೋದು ಬಿಡ್ತಾ ಇಲ್ಲ. ಹೂವಿನ ಹಡಗಲಿನಿಂದ ಬಂದ ಭತ್ತದ ಲಾರಿ ರಸ್ತೆ ಸರಿಯಿಲ್ಲದ ಕಾರಣ ಚಾಲಕನ ನಿಯಂತ್ರಣ ತಪ್ಪಿ ಗದ್ದೆಯಲ್ಲಿ ಉರುಳಿ ಬಿದ್ದಿದೆ. ಚಾಲಕನ ಅದೃಷ್ಟ ಏನೆಂದರೆ ರಸ್ತೆಯ ಪಕ್ಕದಲ್ಲಿರುವ ಹುಲ್ಲಿನ ಬಣವೆ ಮೇಲೆ ಬಿದ್ದಿದೆ. ಇದರಿಂದ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕೈಕಾಲುಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇಂತಹ ಪ್ರಕರಣಗಳು ಪದೇ ಪದೇ ಪುನರಾವರ್ತನೆ ಆಗುತ್ತಿದ್ದರೂ ಕೂಡ ಜನಗಳು ಎಚ್ಚರ ಆಗುತ್ತಾ ಇಲ್ಲ. ಈ ಜನ ಎಚ್ಚರ ಆಗೋದು ಯಾವಾಗ ಮತ್ತು ಬುದ್ಧಿ ಕಲಿಯೋದು ಯಾವಾಗ ಅನ್ನೋದೇ ಒಂದು ಅರ್ಥ ಆಗ್ತಾ ಇಲ್ಲ.
ಇಲ್ಲಿ ಈಗ ಇಪ್ಪತ್ತು ನಿಮಿಷಗಳ ಹಿಂದೆ ಒಂದು ಅನಾಹುತ ಸಂಭವಿಸಿದೆ. ಲಾರಿಯಲ್ಲಿ ಲಾರಿಕ ಪ್ರಾಣಾಪಾಯದಿಂದ ಪಾರಾಗಿದ್ದೇನೆ. ಏಕೆಂದರೆ ಇಲ್ಲಿ ಹಲವಾರು ಲಾರಿಗಳು ಚಲ ಚಲಾವಣೆ ಮಾಡ್ತಾ ಇದ್ದಾವೆ ದಿನನಿತ್ಯ. ಈ ರಸ್ತೆ ಅಗಲೀಕರಣ ಆಗಬೇಕು. ಅದೇ ರೀತಿಯಾಗಿ ಒಂದು ಎನ್ ಎಚ್ಗೆ ಇಷ್ಟಂತೇಳಿಬಿಟ್ಟು ಟನ್ನೇಜ್ ಲೆಕ್ಕಕ್ಕೆ ಹಾಕೋಕ್ಕೆ ಅಲವಿದೆ. ಈ ನಮ್ಮ ರಸ್ತೆಗಳಿಗೆ ಅತಿಯಾದ ಮಿತಿ ಮೀರಿದ ಟನ್ನೇಜ್ ಹಾಕುವುದರಿಂದ ಈ ಥರ ಲಾರಿಯ ಅಪಘಾತಗಳು ಆಗ್ತವೆ. ಆದ ಕಾರಣದಿಂದ ಹಲವಾರು ನಾಲ್ಕೈದು ಜೀವಹಾನಿ ಸಾವು ಸಂಭ ಸಾವು ಸಂಭವಿಸಿವೆ. ಆದ ಕಾರಣ ದಿನನಿತ್ಯ ಕಾರಟಗಿ ಟು ಬಸವನ ಕ್ಯಾಂಪ್ ಓಡಾಡುವಂಥ ಹಾಲಿನ ವಾಹನಗಳಾಗಿರ್ಬೋದು, ಶಾಲಾ ವಾಹನಗಳಾಗಿರ್ಬೋದು ಹಾಗೂ ದಿನನಿತ್ಯದ ಲಾರಿಗಳಾಗಿರ್ಬೋದು ಮಿತಿ ಮೀರಿ ಓಡಾಡುವುದರಿಂದ ಈ ರಸ್ತೀಕರಣ ಅಗಲೀಕರಣಕ್ಕೆ ಈಗಾಗಲೇ ಮಾಜಿ ಸಚಿವರಿಗೆ, ಹಾಲಿ ಸಚಿವರಿಗೆ ಕೂಡ ನನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ಬಹುಬೇಗನೆ ಕಾರಟಗಿ ಟು ಬಸವನ ಕ್ಯಾಂಪ್ ಈ ನಮ್ಮ ಕಾರಟಗಿ ತಾಲೂಕಿನ ಹಳ್ಳಿಗಳ ರಸ್ತೆ ಅಗಲೀಕರಣ ಮಾಡಿಕೊಡ್ಬೇಕು. ಈಗಾಗಲೇ ಅದರ ಅದೇ ರೀತಿಯಾಗಿ ಹಾಗೂ ಹಲವಾರು ಶಾಲಾ ವಿದ್ಯಾರ್ಥಿಗಳು ಕೂಡ ಕಾರಟಗಿ, ಗಂಗಾವತಿ, ಸಿನ್ನೂರು ಈ ಶಾಲಾ ವಾಹನಗಳು ಕೂಡ ಓಡಾಡ್ತಾ ಇದ್ದಾವೆ. ಶಾಲಾ ವಾಹನಗಳು ಕೂಡ ಅಪಘಾತಕ್ಕೀಡಾಗಿ ಹಲವಾರು ಬಾರಿ ಗದ್ದೆಯಲ್ಲಿ ಬಸ್ಸುಗಳು ಕೂಡ ಉರುಳಿ ಮಕ್ಕಳ ಸಾವು ನೋವುಗಳಾಗಿವೆ. ನಾಲ್ಕೈದು ಸಾವು ನೋವುಗಳು ಸಂಭವಿಸಿದರೂ ಕೂಡ ಇತ್ತ ಕಡೆ ಯಾವ ಶಾಸಕರು ಕೂಡ ನಾವು ಅರ್ಜಿಯನ್ನು ಕೊಟ್ಟರೂ ಕೂಡ ಗಮನವನ್ನು ಹರಿಸಿಲ್ಲ.
ಆ ಕಡೆ ನಿಂತು ಹೋಗ್ಬಿಡು.
ಅದೇ ರೀತಿಯಾಗಿ
ಹಾಲಿನ ಡೈರಿ ಲಾರಿ ಬರ್ತಾವ.
ಆದಷ್ಟು ಬಹುಬೇಗನೆ ಈ ರಸ್ತೆಯನ್ನು ಅಗಲೀಕರಣ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈಗಾಗಲೇ ಅನಾಹುತ ಸಂಭವಿಸಿದೆ. ಇನ್ನು ಮುಂದೆ ಆದರೂ ರೈತರು ಹಾಗೂ ದಲಾಲಿ ವರ್ತಕರು, ದಲಾಲಿ ಅಂಗಡಿಕಾರರು ಯಾರೇ ಇರಲಿ, ಗೋದಾಮಿನಲ್ಲಿ ನೆಲ್ಲು ಸ್ಟಾಕ್ ಮಾಡೋಂಥ ರೈತರು ಕೂಡ, ಆಮೇಲೆ ದಲಾಲಿ ವರ್ತಕರು ಕೂಡ ಟನ್ನೇಜನ್ನು ಕಡಿಮೆ ಮಾಡಿ ಈ ಅಗಲೀಕರಣ ಹತ್ಯೆ ಇದೆ, ರಸ್ತೆ ಅಗಲೀಕರಣ ಹತ್ಯೆ ಇದೆ.
ರಸ್ತೆ.
ಆದ್ದರಿಂದ ಕಡಿಮೆ ಟನ್ನೇಜನ್ನು ಹಾಕಿ ತಾವು ಇವ ಟ್ರಾನ್ಸ್ಪೋರ್ಟನ್ನು ಮಾಡಬೇಕು. ಒಂದು ವೇಳೆ ಹೆಚ್ಚಿನ ಟನ್ನೇಜನ್ನು ಹಾಕಿ ಈ ಅಪಘಾತ ಸಂಭವಿಸಿದರೆ ಅದಕ್ಕೆ ಮುಂದಿನ ಹೊಣೆಗಾರರು ಯಾರು ಇರ್ತಾರೆ, ಲಾರಿ ಮಾಲೀಕರಾಗಿರ್ಬೋದು, ಅದಕ್ಕೆ ನೆಲ್ಲಿಗೆ ಸಂಬಂಧಪಟ್ಟಂಥ ಓನರ್ ಆಗಿರ್ಬೋದು, ಅವರೇ ಹೊಣೆಗಾರರಾಗ್ತಾರೆ. ಏಕೆಂದರೆ ಸಾವು ನೋವು ಸಂಭವಿಸಿದರೆ ಅದಕ್ಕೆ ಮುಂದಿನ ನಾವು ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ.